ನಮಸ್ಕಾರ ಮಿತ್ರಣ ಅದೇ ವಯಿತ್ ಉಪನಿಷದ್ ವಿಷಯ ಜ್ಞಾಂ ಪ್ರಯತ್ನ ಕೂಡ ಉಪನಿಷದ ವೇದ ಅತ್ಯಂತ ಪ್ರಮುಖ ಭಾ ಉಪನಿಷತ್ಸು ಆತ್ಮವಸ್ತು ವಿಚಾರ ಅಧಿಕ ಸಾಶನ ಉಪನಿಷತ್ಸು ಸಂಷಣದ್ದಾರೇದಂತಸ ಗಹನತೃತ ಉದಾಹರಣ ಯಾಜ್ಞವಲ್ಕ್ಯಮೈತ್ರೇಯಸಂವಾದ ಶ್ವೇತಕೇತು ಉದ್ದಲಕವಾದ ಇದಯ ಆಹಾಧಿಕ ಉಪನ ಸು ದಶ ಉಪನಿಷದ ಪ್ರಮುಖವಾೋಪನಿಷತ್ ಕೋಪನಿಷತ್ ಕಠೋಪನಿಷತ್ ಪ್ರಶ್ನೋಪನೋಪನಿಷತ್ ಮಾಂಡೂಕ್ಯೋಪನಿಷತ್ ತೈತರೀಯೋಪನಿಷತ್ ಐತರೇಯೋಪನ ತಥಾಚ ಛಾಂದೋ್ಯೋಪನ ತೃಹದಾರಣ್ಯಕೋಪನೆಯ ಸ್ಮರಿತ ಶ್ಲೋಕ ಅಸ್ಮನ್ ಸಾಹಾಯಕ ಕರೋತಿ ತತ್ ಶ್ಲೋಕ ಐಶಕಿನ ಕಠ ಪ್ರಶ್ನಮುಂಡೂಕ್ಯ ತಿ ಐತರೆಯ್ ಚಾಂದೋ್ಯ ಬೃಹದಾರಣ್ಯಕ पुनः नूतनविषयं स्वीकृत्य आगमिष्यामि तावत्पर्यन्तं नमस्कारः पुनर्मिलामः